ಇದೀಗ ನಾವು ಸ್ಟಾಲ್ ನಂಬರ್ ಹತ್ತೊಂಬತ್ತು ಅಣ್ಣಪ್ಪ ಸ್ವಾಮಿ ಭಕ್ತಕೋಟಿ ಆ, ತಂಡದ ಒಟ್ಟಿಗಿದ್ದೇವೆ. ಸರ್, ನಿಮ್ಮ ಪರಿಚಯ ಮತ್ತು ನಿಮ್ಮ ಸ್ಟಾಲ್ ಬಗ್ಗೆ.
ನಾವು ಇದು ಇಪ್ಪತ್ತ್ಮೂರನೇ ವರ್ಷದಿಂದ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇಪ್ಪತ್ತ್ಮೂರು ವರ್ಷದಿಂದನೂ ನಮಗೇನು ತೊಂದರೆ ಇಲ್ಲ. ನಮ್ಮ ಭಕ್ತ ಮಂಡಳಿ ಇನ್ನಷ್ಟು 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 ಮೇಲ್ಪಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಆ ಭಗವಂತ. ಇದರಲ್ಲಿ ಹತ್ತು ರೂಪಾಯಿನಿಂದ ಲಕ್ಷ ರೂಪಾಯಿ ತನಕ ದಾನ ಕೊಡೋರಿದ್ದಾರೆ. ಆದರೆ ನಾವು ಏನು ಹೇಳಿದ್ರೆ ಅದು ಸ್ಪಾನ್ ಸ್ಪಾನ್ಸರ್ ಕೊಡ್ತಾರೆ. ಅದರಿಂದ ಈ ಕಾರ್ಯಕ್ರಮ ನಾವು ಶ್ರದ್ಧೆ ಭಕ್ತಿಯಿಂದ ನಾವು ಬುದ್ಧಿಯವರು ನಮಗೆ ಇಲ್ಲಿ ಜಾಗ ಕೊಟ್ಟಿರೋದು ನಮ್ಮ ಪುಣ್ಯ, ನಮ್ಮ ಜನ್ಮ ಸಾರ್ಥಕ ಆಯಿತು. ಆಮೇಲೆ ನಾವು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ತಿಂಗಳಿನಿಂದ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತೀವಿ. ಜೋಡಿಸಿ ವಿಜಯಪುರ, ಶಿಡ್ಲಘಟ್ಟ, ಬೂದ್ಗೇರಿ, ಮರಳುಕುಂಟೆ, ಆನೂರು ಮತ್ತು ಎನ್ ನಾಗೇನಹಳ್ಳಿ, ಬೆಂಗಳೂರು ಗ್ರಾಮಾಂತರ, ಇನ್ನೂ ಚಿಂತಾಮಣಿ, ಕೋಲಾರ, ಮೈಸೂರು, ಮಂಡ್ಯ ಗಂಟ ಕಲೆಕ್ಷನ್ ಇರುತ್ತೆ. ಇದರಲ್ಲಿ ಪಾಂಪ್ಲೆಟು ಔಟ್ ಆಫ್ ಕಡೆ ಎಲ್ಲ ಹೋಗುತ್ತೆ. ದಾನಿಗಳು ಈ ಕಾರ್ಯಕ್ರಮ ನೋಡಿ ನಮಗೆ ಸಹಾಯ ಮಾಡ್ತಾವ್ರೆ. ಅದನ್ನು ನಾವು ಶ್ರದ್ಧೆ ಭಕ್ತಿಯಿಂದ ಈ ಕಾರ್ಯಕ್ರಮನ ಪರಿಪೂರ್ಣವಾಗಿ ಶ್ರದ್ಧೆ ಭಕ್ತಿಯಿಂದ ನಾವು ಈ ಕಾರ್ಯಕ್ರಮನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಈ ಸಾರಿ ಹೋದ ವರ್ಷ ಮೂರು ಸಾವಿರದ ಇನ್ನೂರ ಐವತ್ತು ಮೂಟೆ ಅಕ್ಕಿ ಬಂದಿತ್ತು. ಈ ಸಾರಿ ಮೂರು ಸಾವಿರದ ಏಳ್ನೂರ ಎಂಬತ್ತೆಂಟು ಮೂಟೆ ಅಕ್ಕಿ ಬಂದಿದೆ. ಅದರಲ್ಲಿ ಈಗ ಇಲ್ಲಿ ಅನ್ನದಾಸೋಹ ಎಷ್ಟು ಮೂಟೆ ಆಗ್ತೈತೋ ಅಷ್ಟು ಮೂಟೆ ಬಳಸ್ತೀವಿ. ಮಿಕ್ಕಿದ್ದು ಹದಿನಾಲ್ಕೂವರೆ ಟನ್ನಿಂದ ಹದಿನೈದೂವರೆ ಟನ್ನು ಅಕ್ಕಿ ಧರ್ಮಸ್ಥಳದಲ್ಲಿ ಕೊಡ್ತೀವಿ. ಇಲ್ಲಿ ಅಲ್ಲಿಂದ ನಾವು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಾಲಯಕ್ಕೆ ಹೋಗು ಹೋಗ್ತೀವಿ. ಅಲ್ಲಿ ಒಂದು ಹದಿನೈದರಿಂದ ಹದಿನಾರು ಟನ್ನು ಅಕ್ಕಿ ಕೊಡ್ತೀವಿ. ಅಲ್ಲಿಂದ ಬರ್ತಾ ಕಳಶ ಎಲ್ಲಿ ಅನ್ನದಾಸೋಹ ನಡೀತೈತೋ ಅಲ್ಲೆಲ್ಲ ಕಡೆಯೂ ಅನ್ನದಾಸೋಹ ಕಟ್ಕೊಂಡು, ಮತ್ತು ಅನಾಥಾಶ್ರಮ, ಬ್ಲೈಂಡ್ ಸ್ಕೂಲು ಈ ಕಡೆ ಎಲ್ಲನೂ ನಾವು ಅಲ್ಲಿ ಕೊಡಬೇ ಉಳಿದಿದ್ದ ಐಟಮ್ನ ಅಲ್ಲಿ ಕೊಟ್ಟು ನಾವು ಆ ಭಗವಂತನ ಕೃಪೆಗೆ ಪಾತ್ರರಾಗ್ತಾ ಇದ್ದೀವಿ.
ಓಕೆ, ನಿಮ್ಮ ಟೀಮಲ್ಲಿ ಈಗ ಎಷ್ಟು ಜನ ವಾಲಂಟಿಯರ್ಸ್ ಆಗಿದ್ದಾರೆ?
ಇದ್ ಇದ್ದೀವಿ ಒಂದು ಐದು ಸಾವಿರದಿಂದ ಆರು ಸಾವಿರದ ಮೇಲೆ
ಅಂದ್ರೆ ಇವತ್ತು ಎಷ್ಟು ಜನ
ಇದ್ದಾರೆ. ಒಂದು ಎಂಟು ಸಾವಿರ ಜನ ಇದ್ದಾರೆ ನಮ್ಮ ಟೀಮ್ ಅವರು.
ಟೀಮ್ ಅವರೇ ಇದ್ದಾರೆ? ಓಕೆ ಸರ್, ಏನೆಲ್ಲ ಫುಡ್ ರೆಡಿ ಆಗ್ತಿದೆ ಇಲ್ಲಿ?
ಈಗ ಮೈಸೂರು ಪಾಕು, ಬಾದುಷಾ, ಮತ್ತು ಬಾಳೆಹಣ್ಣು, ಪಲಾವು, ಸಿಹಿ ಪೊಂಗಲ್ಲು, ಮತ್ತು ಬೋಂಡ, ಬಜ್ಜಿ, ಚಟ್ನಿ ಹಾಗೂ ಟೀ, ಕಾಫಿ, ಹಾಲು. ನಲವತ್ತ ಐವತ್ತು ಸಾವಿರ ಜನಕ್ಕೆ ನಾವು ಪರ್ಮಿಷನ್ ತಗೊಂಡಿದ್ದೀವಿ ಈ ವರ್ಷ. ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಜನಕ್ಕೆ ನಾವು ಅನ್ನದಾಸೋಹ ಕೊಡಬೇಕು ಅಂತ ಬುದ್ಧಿಯವರು ಅದಕ್ಕೆ ಪರ್ಮಿಷನ್ ಕೊಟ್ಟವ್ರೆ.
ಈಗ ನೀವು ಒಬ್ಬೊಬ್ಬರನ್ನೇ ಪರಿಚಯ ಮಾಡಿಸ್ಕೊಳ್ಳಿ. ಯಾರನ್ನ?
ಇವರು ನಮ್ಮ ಬೆಂಗಳೂರು ರಾಮಣ್ಣವರು ಅಂತ, ಇವರೇ ಇದಕ್ಕೆ ಮುಖ್ಯ ಅತಿಥಿಗಳು, ಇವರೇ ನಮ್ಮ ದಾರಿ ದೀಪ. ಇನ್ನೊಬ್ರು ಇದ್ದಾರೆ, ಅವರಿಗಿಲ್ಲ. ಎರಡನೇವರು ಇವರು ನಮ್ಮ ಕೇಶವಣ್ಣವರು ಅಂತ, ನಮ್ಮ ವಿಜಯಪುರ.
ಹಾ ಹಾ
ಇವರೆಲ್ಲ ನಮಗೆ ಸಾಥ್ ಕೊಟ್ಟು ನಮ್ಮ ನಾವೀಗ ನಡೆಯೋದಕ್ಕೆ ದಾರಿ ದೀಪ ಮಾಡಿಕೊಟ್ಟಿರೋ ಅಂತ ಕಣ್ಣಿಗೆ ಕಾಣಿಸೋ ದೇವರುಗಳು ಇವರೇ.
ಹಾ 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 ಸರ್, ಅವ್ರು ಬಂದ್ರು.
ಇವರು ಬೆಂಗಳೂರು.
ಹಾ
ಇವರು ಪಾಪ ಕೆಲಸ ಎಲ್ಲ ಬಿಟ್ಟು ನೈಟು ಕೆಲ್ಸಕ್ಕೆ ಹೋಗ್ತಾರೆ.
ಹಾ
ಡೇಯಲ್ಲಿ ನಮ್ಮ ಜೊತೆಗೆ ಬಂದು
ಹಾ
ಕಲೆಕ್ಷನ್ ಮಾಡಿಕೊಡ್ತಾರೆ.
ಓಕೆ, ಒಂದು
ಹಾಂ,
ಒಂದು ತಿಂಗಳು
ತಿಂಗಳು.
ಹೌದು,
ಬಾಳೆ ಕೆಲಸ ಬಿಟ್ಟು ಮಾಡ್ತಾರೆ.
ಹಾಂ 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 ಸರ್, ಅವರ ಪರಿಚಯ.
ನಿದ್ದೆ ಇರಲ್ಲ. ಇವರು ಲೋಕೇಶ್ ಅಣ್ಣವರು ಅಂತ, ಊರ ಹೆಸರು ಕಗ್ಲಲ್ಲಿ.
ಹಾಂ ಹಾಂ ಕಗ್ಲಲ್ಲಿ ಕಗ್ಲಲ್ಲಿ. ಹಾಂ
ಇವರು ನಮ್ಗೆ ಪರಿಚಯ ಆಗಿ ಐದನೇ ವರ್ಷ.
ಹಾಂ
ಆದರೆ ಐದು ವರ್ಷದಿಂದ ನಮ್ಗೆ ಭಾಳ ಹೆಚ್ಚಿನ ಸಹಕಾರದಿಂದ ನಮ್ಗೆ ಸಾಥ್ ಕೊಡ್ತಾ ಇದ್ದಾರೆ. ಅವ್ರಿಗೆ ನಾವು ಎಷ್ಟು ಹೇಳಿದ್ರೂ ಸಾಲದು.
ಸರ್, ಅವರ ಪರಿಚಯ.
ಇವರು ನಮ್ಮ ಅಪ್ಪಾಜಿಯವರ ಸ್ನೇಹಿತರು.
ಹಾಂ
ನಾನು ಸುಮಾರು ಹತ್ತು ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೀನಿ.
ಓಕೆ. ಹಾಂ
ಇವರುಗಳ ಸೇವೆ ಅನನ್ಯವಾದಂಥದ್ದು.
ಓಕೆ
ಮೂರು ತಿಂಗಳುಗಳ ಕಾಲ ಇವರು ಶ್ರಮ ಪಡ್ತಾರೆ. ನಮ್ಮ ವಿಜಯಪುರ ಪಟ್ಟಣ ಅಲ್ಲ, ಇವರೆಲ್ಲರೂ ನಮ್ಮ ವಿಜಯಪುರ ಪಟ್ಟಣದವರು. ದೇವನಹಳ್ಳಿ ತಾಲೂಕು ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇರ್ಬೋದು, ಕೋಲಾರ ಜಿಲ್ಲೆ ಇರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆ ಇರ್ಬೋದು, ಎಲ್ಲ ಕಡೆ ಹೋಗಿ ದಾನಿಗಳು ಕೊಡ್ತಕ್ಕಂಥವ್ರು ಇದ್ದಾರೆ. ಅವರೆಲ್ಲ ಸಂಗ್ರಹಣೆ ಮಾಡ್ತಕ್ಕಂಥದ್ದು ಬಹಳ ಕಷ್ಟ ಇದೆ. ಕೊಡ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಸಂಗ್ರಹಣೆ ಮಾಡಿ ಸದುಪಯೋಗ ಮಾಡ್ತಾ ಇದ್ದಾರೆ. ಇಲ್ಲಿ ಸಾವಿರಾರು ಜನಕ್ಕೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಅವರ ಸೇವೆ ಅನನ್ಯವಾದದ್ದು. ಅವರಿಗೆ ನಮ್ಮ ಎಲ್ಲ ಭಕ್ತಾದಿಗಳ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಓಕೆ thank you. ಹಾಂ
ಮೂರುವರೆ ಕೆ ಜಿ ಉಪ್ಪಿಟ್ಟಿಂದ ಪ್ರಾರಂಭ ಆಗಿರೋದು ಈ ತಂಡ. ಮೂರುವರೆ ಕೆ ಜಿ ಉಪ್ಪಿಟ್ಟು ಇಲ್ಲಿ ಬಂದಾಗ ನಮ್ಮ ಹಿರಿಯರು ಇವರಂಥವ್ರು ಬಂದಾಗ ಶುರುವಾಗಿದ್ದು. ಆಗ ಇವರು ಎಷ್ಟು ಒಂದು ನಾಲ್ಕು ಜನ ಬಂದಿದ್ರು. ಮಿಕ್ತು ಅಂತ ಯಾರೋ ಒಂದು ಇಬ್ಬರು ಮೂರು ಜನ ಕೊಡೋಕೆ ಹೋದ್ರು, ನೂರು ಜನ ಕಾಣಿಸ್ಕೊಂಡ್ರು. ಸೊ ಅವ್ರಿಗೆ ಥಾಟ್ ಬಂತು, ಓ ಇಲ್ಲಿ ಏನೋ ಇದೆ, ಇಲ್ಲಿ ಕೊಟ್ಟರೆ ಆಗುತ್ತೆ. ನೆಕ್ಸ್ಟ್ ಏನು ಮಾಡೋದು, ನೆಕ್ಸ್ಟ್ ವರ್ಷಕ್ಕೆ ಐವತ್ತು ಕೆ ಜಿ ಮಾಡೋದು, ನೂರು ಕೆ ಜಿ ಮಾಡೋದು, ಹಿಂಗೆ ಮಾಡಿಕೊಂಡು ಇವತ್ತು ಇಪ್ಪತ್ತ್ಮೂರನೇ ವರ್ಷ. ಮೊದಲು ನಮ್ಗೆ ಸ್ನಾನ ಇದ್ದಿದ್ದು ಅಲ್ಲಿ ಕೆರೆಕಟ್ಟೆ ಮೇಲೆ. ಸಂಜೆ ಐದು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೆ ಕೊಟ್ಟರು ಖಾಲಿ ಆಗ್ತಾ ಇರಲಿಲ್ಲ. ಅಷ್ಟು ಐಟಮ್ ಮಾಡ್ತಾ ಇದ್ವಿ ನಾವು, ನಾನ್ ಸ್ಟಾಪಾಗಿ ಕೊಡ್ತಾ ಇದ್ವಿ. ಇವಾಗ ಇಲ್ಲಿ ಸುಮಾರು ಕೌಂಟ್ರ್ಗಳಿದೆ, ಎಲ್ಲರಿಗೂ ಹೆಂಗಿದೆ ಹಂಗಿದೆ. ಬಟ್ ನಮಗೆ ಈ ಕೌಂಟ್ರ್ ಬಂದು, ಈ ಕೌಂಟ್ರ್ ನಮ್ಮ ಅಣ್ಣಪ್ಪ ಸ್ವಾಮಿ ಕಟ್ಟು ಭಕ್ತಗಳು ಯಾವಾಗಲೂ ನಮ್ಮದು ರೇಷನ್ ಬಂದು ಮೂರು ಲಾರಿ ಅಶೋಕ ಲೇಲ್ಯಾಂಡ್ ಲಾರಿ ಬರುತ್ತೆ. ಸೊ ನಾವು ಕೇಳಿದಷ್ಟು ಅವರು ನಮಗೆ ಅನುವು ಮಾಡಿಕೊಡ್ತಾರೆ. ನಾವು ಈ ಸಲ ಐವತ್ತು ಸಾವಿರವರೆಗೂ ನಾವು ಕೊಡ್ತೀವಿ ಅಂತ ಹೇಳಿದ್ವಿ. ಸರಿ, ನೀವು ರೆಡಿ ಮಾಡ್ಕೊಳ್ಳಿ ಐವತ್ತು ಸಾವಿರವರೆಗೂ ಅಂತ ಹೇಳಿದ್ರು. ಸೊ ಇದು ಹೆಂಗೆ ನಮಗೆ ಟೀಮ್ ವರ್ಕ್ ಆಗುತ್ತೆ ಅಂದರೆ, ಒಂದು ಮೂರು ತಿಂಗಳಿಂದ ಪ್ಲ್ಯಾನ್ ಆಗುತ್ತೆ. ಮೂರು ತಿಂಗಳ ಪ್ಲ್ಯಾನ್ ಆಗುತ್ತೆ ಅಂದರೆ ಯಾರು ಇದಕ್ಕೆ ದುಡ್ಡು ಕೊಟ್ಟು ಯಾರು ಕೆಲಸ ಮಾಡಲ್ಲ. ಸ್ವಯಂ ಸೇವಕರವಾಗಿ ಒಂದು ಐವತ್ತರಿಂದ ಅರವತ್ತು ಬಿಲ್ ಬುಕ್ ರೆಡಿ ಮಾಡ್ತೀವಿ. ಅರ ಒಂದು ಒಂದು ಬಿಲ್ ಬುಕ್ಗೆ ನಾಲ್ಕಿಂದ ಐದು ಜನ ಸೇರ್ಕೊಂತಾರೆ. ಅವರು ಸ್ವಯಂ ಸೇವಕರಾಗಿ ಪ್ರತಿದಿನ ಅವ್ರ ಬಿಡುವಿನ ಸಮಯದಲ್ಲಿ ಹೋಗಿ ಅವ್ರಿಗೆಲ್ಲ ಮಾಡಿಸಿ ಎಲ್ಲ ಮಾಡಿ ಲಾಸ್ಟ್ ದಿನ ಬಂದು ಸೇರಿಸ್ತಾರೆ. ಮತ್ತೆ ಅದಿಲ್ದಿರೇನು ಅವ್ರವ್ರ ಸ್ವಂತ ಖರ್ಚಿನಿಂದ ಇಲ್ಲಿ ಬರ್ತಾರೆ. ಇಲ್ಲಿ ಬಂದು ಇಲ್ಲಿರೋ ಸ್ವಯಂ ಸೇವಕವಾಗಿ ವಾಲಂಟಿಯರ್ಸ್ ಮಾಡಿ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಭಕ್ತಕೋಟಿಗೆ ಪ್ರತಿ ಸಲನೂ ಅವ್ರದ್ದು ಅವ್ರ ಸೇವೆ ಅಪಾರ, ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅವ್ರಿಗೆ ಅಷ್ಟೊಂದು ಒಳ್ಳೇದಾಗಿರುತ್ತೆ, ಅದಕ್ಕೋಸ್ಕರ ಅವ್ರು ಬಂದು ಸೇವೆ ಮಾಡ್ತಾರೆ. ಯಾರು ನಿಸ್ವಾ ಎಲ್ಲ ಬಂದು ನಿಸ್ವಾರ್ಥವಾಗಿ ಸೇವೆ ಮಾಡ್ತಾರೆ. ಸೊ ನಾವು ಇದು ನಮಗೆ ಅಂದರೆ ನಾನು ಒಂದು ನನ್ನ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ ನಂದು ನಾಲ್ಕನೇ ಕ್ಲಾಸಿಂದ ಬಂದಿರೋದು, ಇದುವರೆಗೂ ಬರ್ತಾ ಇದ್ದೀವಿ. ಸೊ ಇದು ಒಂಥರ ನಮ್ಮ ಯುವಕರಿಗೆ ಒಂದು ಬುನಾದಿ ಇದ್ದಂಗೆ. ಯಾಕಂದರೆ ಈ ನಡುವೆ ಏನಾಗಿದೆ ಅಂದರೆ ಹಿಂದುತ್ವ ಸನಾತನ ಧರ್ಮ ಅಂದರೆ ಏನಾಗಿದೆ ಕೆಲವೊಂದು ಕಡೆ ಗೊತ್ತಿದೆ, ಅದು ಜಾಸ್ತಿ ಆ ಟಾಪಿಕ್ ಹೋಗೋದೇ ಬೇಡ. ಸೊ ಹಿಂದುತ್ವ ಸಮ ಸನಾತನ ಧರ್ಮ ಉಳಿಬೇಕಂದ್ರೆ, ಇಂಥ ಸನಾತನ ಧರ್ಮ ಇಂಥವೆಲ್ಲ ಉಳಿಬೇಕಂದ್ರೆ ಇಂಥ ಕಾರ್ಯಕ್ರಮಗಳು ಇಂಥದ್ದೆಲ್ಲ ಯುವಕರು ಪಾಲ್ಕೊಳ್ಬೇಕು, ಯುವಕರ ಕಡೆಯಿಂದ ಈ ಥರ ಆಗಬೇಕು. ಅಂಥವ್ರಿಗೆ ಇವರು ಮಾರ್ಗದರ್ಶಕರಾಗಿದ್ದಾರೆ. ನಾವು ಅದನ್ನ ನಡ್ಸ್ಕೊಂಡು ಹೋಗೋಕ್ಕೆ ನಾವು ಮುಂದೆ ಇಚ್ಛೆ ಇರ್ತೀವಿ.
ಸರ್, ನಿಮ್ಮಿಂದ ಇನ್ನೊಬ್ಬರಿಗೆ ಪ್ರೇರಣೆ ಆಗುತ್ತೆ ಅಂತ ಹೇಳಿದ್ರೆ ಖಂಡಿತವಾಗಿಲ್ಲ ಸರ್. ನಮ್ಮ ಚಾನಲ್ ವತಿಯಿಂದ ನಾವು ಮನವಿ ಮಾಡ್ತಿದ್ದೀವಿ ಏನಂತ ಹೇಳಿದ್ರೆ, ಆ, ನೀವು ಹೇಗೆ ಮುಂದೆ ಬಂದಿದ್ರು ಅದೇ ರೀತಿ ಯುವಕರು ಮುಂದೆ ಬಂದು ಈ ತರ ಒಂದು ಸೇವೆ ಮಾಡ್ಲಿಕ್ಕೆ ಮುಂದೆ ಬರ್ಬೇಕಂತ ನಾವು ಬಯಸ್ತೇವೆ.
ಇವರು ನಮ್ಮ ಅಣ್ಣವರಿದ್ದಂಗೆ ವಿಶ್ವನಾಥ್ ಅಣ್ಣವರು ಅಂತ.
ಹಾ ಹಾ
ಇವರು ರಾಮಮೂರ್ತಿ ನಗರ ರಾಮಮೂರ್ತಿ ನಗರ. ಇವರು ನಮಗೆ ಆರು ವರ್ಷದಿಂದ ಪರಿಚಯ ಆಗಿದ್ದಾರೆ. ಆರು ವರ್ಷದಿಂದ ನಮ್ಗೆ ನಾವು ಏನು ಇಂಥದ್ದು ಬೇಡಿದ್ರೆ ಇಂಥದ್ದು ವ್ಯವಸ್ಥೆ.
ತುಪ್ಪ ಬೇಕಂದ್ರೆ ತುಪ್ಪ, ಕಾಸ್ಟ್ಲಿ ಏನೇ ಇದ್ರೂ ಕೊಡ್ತಾರೆ, ಕೊಡಿಸ್ತಾರೆ ಅವರು. ಏನೂ ಇಲ್ಲ ಅನ್ನಲ್ಲ, ನಿಮ್ಗೆ ಏನು ಬೇಕೋ ತಗೊಳ್ಳಿ, ನಾವು ಇದು ಮಾಡ್ತೀವಿ.
ಹಾ ಸರ್, ನಿಮ್ಗೆ ಏನು ಆ, ಪ್ರೇರಣೆ ಯಾರು ಸರ್? ಇಷ್ಟೆಲ್ಲ ಸೇವೆ ಮಾಡ್ತಿದ್ದೀರಿ, ಬೇರೆ ಎಲ್ಲ ಕಡೆ ಮಾಡ್ತೀರಾ ಅಲ್ಲ ಇಲ್ಲಿ ಮಾತ್ರವಾ?
ಇಲ್ಲಿಗೆ ಮಾತ್ರ ಮಾಡ್ತಾ ಇದ್ದೀವಿ ಸರ್. ಮೂರು ವರ್ಷದಿಂದ ಮಾಡ್ತಾ ಇದ್ದೀವಿ, ಖಂಡಿತ ತಪ್ಪದಿಲ್ಲ.
ಹಾ
ಇವ್ರಿಗೋಸ್ಕರ ನಾವು ಶಂಕರ್ಗೋಸ್ಕರ ನಾವು ಅಭಿಮಾನ ಮಾಡಿಕೊಂಡು ಇವ್ರಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ.
Okay sir.
Okay, take.
ಇದು ಬಾದುಷಾ ಮೂವತ್ತೈದು ಸಾವಿರ ಮಾಡಿಸಿದ್ದೀವಿ. ಕೇಸರಿ ಭಾತ್ ಅಂತ, ಇದು ಮೈಸೂರು ಪಾಕ್ ಅಂತ ಮೈಸೂರು ಪಾಕ್ ಅಂತ ಭಾಳ ವಿಶಿಷ್ಟವಾಗಿ ಮಾಡಿಸಿರ್ತೇವೆ. ಆದರೆ ಈ ಟೇಸ್ಟ್ ನೋಡಿದ ಮೇಲೆ ಮತ್ತೆ ಹುಡ್ಕೊಂಡು ಬಂದು ತಿನ್ನಬೇಕು, ಆ ಥರ ವ್ಯವಸ್ಥೆ ಮಾಡಿದ್ದೀವಿ ಭಾಳ ಶ್ರದ್ಧೆಯಿಂದ. ಒಟ್ಟು ಎಪ್ಪತ್ತು ಸಾವಿರ ಟೋಟಲ್ ಸ್ವೀಟ್ ಮಾಡಿಸಿದ್ದೀವಿ. ಮತ್ತು ನಾವು ಇದು ಮಾಡಿದ ಮೇಲೆ ಪೊಂಗಲ್ ಮಾಡಿಸಿದ್ದೀವಿ. ಮತ್ತು ಈ ಅಕ್ಕಿ ದಾನ್ ಇದು ಮೂವತ್ತೈದು ಸಾವಿರ ಬಾದುಷಾ, ಮೂವತ್ತೈದು ಸಾವಿರ ಬಾದುಷಾ, ಮೂವತ್ತೈದು ಸಾವಿರ ಮೈಸೂರು ಪಾಕ್ ಮಾಡಿಸಿದ್ವಿ.
ಮೈಸೂರು ಪಾಕ್ ಪ್ರೇರಣೆ ಏನಂದರೆ, ನಮ್ಮೂರಲ್ಲಿ ಸುಮಾರು ಒಂದು ಸುಮಾರು ಹಣ ಹಳೆಯ ಕಾಲದಿಂದ ನಮ್ಮೂರಲ್ಲಿ ತುಪ್ಪದ ಮೈಸೂರು ಪಾಕ್, ಚಿಕ್ಕಿರಣ್ಣ ಹೋಟ್ಲ್ ಅಂತ ತುಪ್ಪದ ಮೈಸೂರು ಪಾಕ್ ಫೇಮಸ್ಸು. ಅದೇ ಥರ ಬರಬೇಕು ಅಂತ ನಾವು ಈ ಸಲ ಅಲ್ಲಿ ಎಲ್ಲ ಎಲ್ಲ ಕಡೆಯಿಂದ ಹುಡ್ಕೊಂಬಂದು ಬರ್ತಾರೆ. ಮತ್ತು ಎಕ್ಸ್ಪೋರ್ಟ್ ಆಗುತ್ತೆ, ಇಂಟರ್ನ್ಯಾಷನಲ್ ಫಾರಿನ್ ಕಂಟ್ರೀಸ್ಗೆಲ್ಲ ಎಕ್ಸ್ಪೋರ್ಟ್ ಆಗುತ್ತೆ. ಸೊ ಎಲ್ಲರೂ ಅಲ್ಲಿ ಬಂದು ಅಲ್ಲಿ ಬರೋಕ್ಕಾಗಲ್ಲ ಅಂತ ನಾವು ಇಲ್ಲಿರೋ ಭಕ್ತಾದಿಗಳಿಗೆ ಆದಷ್ಟು ಸೇರ್ಸೋಣ ಅಂತ ಹೇಳ್ಬಿಟ್ಟು ತುಪ್ಪದ ಮೈಸೂರು ಪಾಕ್ ಮಾಡ್ತೀವಿ.
ಇದು ಎಪ್ಪತ್ತೈದು ಕೆ ಜಿದು ಪಲಾವು, ಮತ್ತು ಇದು ಅರವತ್ತು ಕೆ ಜಿದು ಪಲಾವು, ಇದು ಐವತ್ತು ಕೆ ಜಿದು ಪೊಂಗಲ್ಲು, ಅದು ಅದು ಮೂವತ್ತು ಕೆ ಜಿದು ಪೊಂಗಲ್ಲು, ಮತ್ತು ಪಲಾವ್ ಮಾಡಿಸಿದ್ದೀವಿ. ಇದು ಮೂವತ್ತು ಕೆ ಜಿದು ವೈಟ್ ರೈಸು, ಸಾಂಬಾರು, ಆಮೇಲೆ ಟಮಾಟ ಬಾತ್ ಮಾಡಿಸಿರ್ತೀವಿ, ಚಿತ್ರಾನ್ನ. ಮತ್ತು ನಮ್ಮ ಕಡೆ ಕಾಳು ಸಾರು ಮುದ್ದೆ ಅಂತಂದರೆ ಭಾಳ ವಿಶಿಷ್ಟವಾದ ಊಟ. ಅದು ಕೆಲವರು ಬಂದೇ ಬರ್ತಾರೆ ಆ ಊಟಕ್ಕೋಸ್ಕರ, ಅದು ಮಾಡಿಸ್ತಾ ಇದ್ದೀವಿ.
ಇದು ಕಾಳು ಸಾರು ಸರ್, ನಮ್ಮ ಕಡೆ ಫೇಮಸ್ಸು. ಈ ಆ ಮುದ್ದೆ ಕಾಳು ಸಾರು ಅಂದರೆ ಫುಲ್ ಫೇಮಸ್ ಇದು.
ಇದು ಟೊಮೆಟೊ ಬಾತ್.
ಇದು ಪಲಾವ್, ಟೊಮಾಟೊ ಬಾತ್ ಸರ್. ಮತ್ತು ಪಲಾವ್ ಎಲ್ಲ ಮಾಡಿದ್ದೀವಿ. ಯಾವ ಥರ ಪಲಾವ್ ಇದೆಯೋ ಎಲ್ಲ ವೆರೈಟೀಸ್ ಪಲಾವು ಒಂದೊಂದು ಪಾತ್ರೆ, ಎರಡೆರಡು ಪಾತ್ರೆ, ಮೂರು ಮೂರು ಪಾತ್ರೆ ಮಾಡಿಸಿದ್ದೀವಿ. ಆಮೇಲೆ ಅಕ್ಕಿ ಎಲ್ಲ ದಾನಿಗಳು ಕೊಟ್ಟಿರೋದೆ. ಮತ್ತು ಸರ್ ನಾವು ಚಟ್ನಿಗೆ ಗ್ರೈಂಡ್ರ್ಗಳೇ ತಂದಿರ್ತೀವಿ ಎರಡು. ಊಟ ಅಲ್ಲಿ ಫಸ್ಟಿಂದ ಲಾಸ್ಟ್ ತನಕ ಯಾವುದೇ ಐಟಮ್ಮು ಕಮ್ಮಿ ಇಲ್ದಿರ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀವಿ ಸರ್.
ಯಾವುದೇ
ಈಗ ಮಾಡಿರೋ ಅಡುಗೆ ಖಾಲಿ ಆಯಿತು ಅಂದರೆ ಮತ್ತೆ ಅರ್ಧ ಗಂಟೆಯಲ್ಲಿ ರೆಡಿ ಮಾಡಿಕೊಂಡು ಬಿಸಿ ಬಿಸಿ ಬಂದಿರೋ ಭಕ್ತಾದಿಗಳಿಗೆ ಯಾರನ್ನೂ ವಾಪಸ್ ಕಳಿಸ್ದಿರ ಅವ್ರಿಗೆ ಊಟದ ವ್ಯವಸ್ಥೆ ನಾವು ಮಾಡಿಕೊಡೋದಕ್ಕೆ ಸಿದ್ಧ ಇದ್ದೀವಿ, ಮಾಡಿಕೊಡ್ತಾ ಇದ್ದೀವಿ. ಒಳಗಡೆ ಮೂಟೆ ಜಾಸ್ತಿ ಇದೆ, ಅಕ್ಕಿ ಮೂಟೆಗಳು. ಮತ್ತು ಇದೊಂದು, ಇದು ಟೆನ್, ಇದು ಟಂಪ, ಇದರಲ್ಲಿ ಸೊ ಸುಮಾರಾಗಿ ಅಕ್ಕಿ ಮೂಟೆಗಳಿರ್ತೈತೆ. ಇದು ten wheel lorry, twelve wheel lorry, ಇದ್ರ ತುಂಬ ಅಕ್ಕಿ ಮೂಟೆಗಳಿರ್ತದೆ. ಇಷ್ಟು ಈ ಈ ಸೇವೆಗೆ ಇದು ಸಹ ಸೇರಿ ನಾನು ಹೇಳ್ತಾ ಇರೋದು ಇವೆಲ್ಲ. ಮತ್ತು ಸರ್, ಈ ಸ್ವಲ್ಪ ಹೆಚ್ಚು ಕಮ್ಮಿ ಟನ್ನು ನನಗೆ ಲೆಕ್ಕ ಬರ್ತಾ ಇಲ್ಲ, ಮೂರು ಸಾವಿರದ ಏಳ್ನೂರ ಎಂಬತ್ತೆಂಟು ಮೂಟೆ ಬಂದಿದೆ ಈ ವರ್ಷ, ಇಪ್ಪತ್ತೈದು ಕೆ ಜಿ. ಮತ್ತು ಇದು ಭಾಳ ಶ್ರೇಷ್ಠವಾದ ಐಟಮ್ಮು. ನಾವೆಲ್ಲ ಮಾಡಿದ್ರೂ ಪ್ರಥಮ ಬೇಕಾಗಿರೋದು ತಟ್ಟೆ. ಈ ಊಟದ ತಟ್ಟೆ ಒಬ್ಬರೇ ಕೊಡಿಸ್ಕೊಡೋದು, ಎಷ್ಟೇ ಆಗಲಿ ಸ್ಪಾನ್ಸರ್ ಅವ್ರದ್ದೇ. ಅವರು ಕಾಡಿಗೆನಹಳ್ಳಿ ಗಜೇಂದ್ರ ಬಾಬು ಅಣ್ಣವರು ಅಂತ, ಅವರು ಇಪ್ಪತ್ತೈದು ಸಾವಿರ ತಟ್ಟೆ ಕೊಡಿಸ್ಕೊಟ್ಟಿದ್ದಾರೆ. ಇದೆಲ್ಲ ತ ಇದು ದಿನಸಿ ಐಟಮ್ ಸರ್. ಸ್ವಲ್ಪ ಹೆಚ್ಚು ಕಮ್ಮಿ ನಾಲ್ಕೂವರೆಯಿಂದ ಐದು ಲಕ್ಷದ ಐಟಮ್ ದಿನಸಿ ಐಟಮ್ ಇರ್ತೈತೆ. ತರ್ ಆಮೇಲೆ ಚಿಕ್ಕ ಚಿಕ್ಕಬಳ್ಳಾಪುರದಲ್ಲಿ ತರಕಾರಿ ಏಜೆನ್ಸಿ ಮಾರ್ಕೆಟಿಂದ ಭಾಳ ಈ ವರ್ಷ ನಮಗೆ ಸಹಕಾರ ಕೊಟ್ಟವ್ರೆ. ಏನು ತರಕಾರಿ ಕೇಳಿದ್ರೆ ಅದೆಲ್ಲ ನೀಡವ್ರೆ. ಇದೆಲ್ಲ ಸೊಪ್ಪು ಎಲ್ಲನೂ ದಾನಿಗಳು ನೀಡಿರ್ತಾರೆ. ಅವ್ರಿಗೆ ಯಾವ ರೇಟ್ಗೆ ಪರ್ಚೇಸ್ ಮಾಡಿಕೊಟ್ಟವ್ರೋ ಆ ರೇಟ್ಗೆ ನಮಗೆ ಈ ದೇವ್ರ ಕಾರ್ಯಕ್ಕೋಸ್ಕರ ಮತ್ತು ಸೇವೆಗೋಸ್ಕರ ಅವರು ಒಂದು ರೂಪಾಯಿ ಲಾಭ ಇಲ್ದಿರ ಅವರೇ ತೋಟದಲ್ಲಿ ಕಿತ್ತು ಅದು ನೀರು ಹಾಕಿದ್ರೆ ಎಲ್ಲ ವೇಸ್ಟ್ ಆಗೋತೈತೆ, ಹಂಗೆ ಕಿತ್ತು ಅವರೇ ತಗೊಬಂದು ಕೊಟ್ಟಿರೋದು ಸರ್. ಟೀ ಕಾಫಿ ಕೊಡ್ತೀವಿ, ಇದಕ್ಕೆ ಬೇಜಾನ್ ಜನ ಸಹಕಾರ ನೀಡ್ತಾರೆ. ಅದಕ್ಕೆ ಮೇಯ್ನು ನಮ್ಮ ಅಪ್ಪಾಜಿಯವರು, ಇವರೇ ನಮಗೆ ದಾರಿ ದೀಪ. ಟೀ ಕಾಫಿ ಎಲ್ಲನೂ ಅವರೇ ಎಲ್ಲ ಓನ್ ಅಮೌಂಟ್ ಹಾಕ್ಕೊಂಡು ಟೀ ಕಾಫಿ ಪೌಡ್ರು ಎಲ್ಲ ಅವರೇ ಸ್ವಂತ ಹಾಕೋ ತಂಡದಿಂದ ಸೇವೆ ಮಾಡಿಕೊಂಡು ನಮ್ಮ ತಂಡಕ್ಕೆ ಅವರು ಮತ್ತೆ ಈ ಸಹಕಾರ ಎಲ್ಲ ಮುಗಿಸ್ಕೊಂಡು ಹೋದ್ಮೇಲೆ ನಮಗೆ ದುಡ್ಡು ದುಡ್ಡಿನ ವ್ಯವಸ್ಥೆ ಕಮ್ಮಿ, ಮಿಕ್ಕಿದ್ದ ಐಟಮ್ ಎಲ್ಲ ಕೊಡ್ತಾರೆ ದಾನಿಗಳು.
ಅವ್ರ ತಂಡ.
ಆ ದುಡ್ಡಿನ ವ್ಯವಸ್ಥೆಗೋಸ್ಕರ ಇವರು ಎಲ್ಲ ಸೇವೆ ಮಾಡಿಕೊಂಡು ಬಂದ ಮೇಲೆ ಇವರು ನಮ್ಮ ಭಕ್ತ ಮಂಡಳಿಗೆ ಹಣ ಕೊಡ್ತಾರೆ ಕಾಣಿಕೆ ರೂಪದಲ್ಲಿ. ಈ ಸೇವೆಗೆ ಭಾಳ ಹೆಚ್ಚಿನ ಸಹಕಾರ ಹೆಣ್ಮಕ್ಕಳು ಈ ತರಕಾರಿ ಎಲ್ಲ ಎಲ್ಲೂ ಹೋಗ್ದಿರೋ ಬೆಳಗ್ಗೆಯಿಂದ ಸಂಜೆ ತನಕ ನಮಗೆ ಯಾವುದು ಬೇಕು ಅಂದರೆ ಅದೆಲ್ಲನೂ ತರಕಾರಿ ಹೆಚ್ಚಿಕೊಟ್ಟಿರ್ತಾರೆ. ಅವರು ವಾಲಂಟ್ರಿಯಾಗಿ ಬಂದು ವಾಲಂಟ್ರಿಯಾಗಿ ಹೋಗ್ತಾರೆ. ಅವ್ರಿಗೆ ನಮ್ಮ ಭಕ್ತ ಮಂಡಳಿಯಿಂದ ತುಂಬ ಹೃದಯದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀವಿ. ಭಾಳ ಶ್ರದ್ಧೆಯಿಂದ ಅವ್ರು ಏನು ಏನು ಎದುರು ಹೇಳ್ದಿರ ನಮ್ಗೆ ಸೇವೆ ಮಾಡಿಕೊಡ್ತಿದ್ದಾರೆ. ಅದರಿಂದ ನಾವು ಅಷ್ಟು ಜನಕ್ಕೆ ಅರವತ್ತು ಸಾವಿರ ಜನಕ್ಕೆ ಊಟ ಕೊಡೋದಕ್ಕೆ ಸಾಧ್ಯ ಆಗ್ತಾಯಿತ್ತು. ಅವರೇ ಇಲ್ಲ ಅಂದರೆ ಆಗೋದಿಲ್ಲ. ಎಲ್ಲರೂ ಇದರಲ್ಲಿ ಪ್ರತಿಯೊಬ್ಬರು ಸಹಕಾರ ನೀಡ್ತಾ ಇರೋದ್ರಿಂದ ನಾವು ಇನ್ನೂ ಉನ್ನತ ಸ್ಥಾಯಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಆಸೆ ಒಂದು ಲಕ್ಷ ಜನಕ್ಕೆ ಊಟ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಮತ್ತು ಹೆಚ್ಚಾಗಿ ಇದರಲ್ಲಿ ಈ ಬೋಂಡಾ ಬಜ್ಜಿ ವಿಚಾರ ತಿಳಿಸ್ಬೇಕು ಅಂತಂದರೆ ಇವರು ಮೇಯ್ನು ಕುಮಾರ್ ಅಂತ, ಹೋಟೆಲ್ ಕುಮಾರ್ ಅಂತ ಅವರು, ಮತ್ತು ಮತ್ತು ಆಚಾರಪ್ಪನವರು ಅಂತ ಇವರು ನಮ್ಮ ಸಂಗಡಿಗರೆಲ್ಲ ಸೇರಿ ಇದು ಎಂಟು ವರ್ಷದಿಂದ ಬೋಂಡ ಸತತವಾಗಿ ಬೋಂಡ ಬಜ್ಜಿ ಎಲ್ಲ ಈ ಥರ ಮೆಣಸಿನಕಾಯಿ ಬಜ್ಜಿ, ಆಲೂಗಡ್ಡೆ ಬಜ್ಜಿ ಇವೆಲ್ಲ ಸೇರಿ ನಾವು ಎಷ್ಟು ಜನಕ್ಕೆ ಊಟ ಕೊಡ್ತೀವೋ ಅದ್ರ ಡಬ್ಬಲ್ಲು ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದೀವಿ. ಇದ್ರ ಸಹಕಾರ ನಮ್ಮ ಈ ಅಣ್ಣಪ್ಪ ಸ್ವಾಮಿ ಭಕ್ತ ಕೋಟಿಯವರ ತಂಡದಿಂದ ಇಷ್ಟು ನಾವು ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಆಮೇಲೆ ಬಾಳೆಹಣ್ಣು ಸೇವೆ ಶಿಡ್ಲಘಟ್ಟ ಬಾಬು ಅನ್ನೋ ಅನ್ನೋರು ಅವರು ಸುಮಾರು ಹನ್ನೆರಡು ವರ್ಷದಿಂದ ಎರಡು ಟನ್ನು ಫಸ್ಟು ಪ್ರಾರಂಭ ಮಾಡಿದ್ದು, ಮತ್ತು ಈಗ ನಾಲ್ಕು ಟನ್ನು, ಐದು ಟನ್ನು, ಈ ವರ್ಷ ಆರು ಟನ್ನು ಬಾಳೆಹಣ್ಣು ನೀಡವ್ರೆ. ಅವರು ಭಾಳ ಶ್ರದ್ಧೆ ಭಕ್ತಿಯಿಂದ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬರ್ತೈತೆ ಅವ್ರದ್ದು. ಅವರು ಹೆಚ್ಚಿನ ಸಹಕಾರ, ಅವರೇ ಟೆಂಪೋ ಬಾಡಿಗೆ ಎಲ್ಲ ಅವ್ರದ್ದೇ ಇರ್ತೈತೆ. ಬಂದು ಈ ಸೇವೆಯಲ್ಲಿ ಪಾಲ್ಗೊಂಡು ಪ್ರತಿಯೊಬ್ಬರಿಗೂ ಬಾಳೆಹಣ್ಣು ಅವರೇ ಉಚಿತವಾಗಿ ನೀಡ್ತಾ ಇದ್ದಾರೆ. ಈಗ ಇಷ್ಟಕ್ಕೆ ಮುಂಚೆ ತೋ ತೋರಿಸಿದ್ವಿ ಗಾಡಿಯಲ್ಲಿರೋದು, ಮತ್ತು ಇಲ್ಲಿ ಇಟ್ಟಿರೋದು ಸೇರಿ ಅವರು ಒಬ್ಬರೇ ಸಹಕಾರ ನೀಡಿರುತ್ತಾರೆ. ಬಾಬು ಅಂತ ಶಿಡ್ಲಘಟ್ಟ ರೈತರ ಸಂಘದ ಅಧ್ಯಕ್ಷರೇನೋ ಇರ್ಬೋದು, ನಮಗೇನೋ ಅದು ಗೊತ್ತಿಲ್ಲ ಮಾಹಿತಿ, ಬಾಬು ಅಂತ.
ಇಲ್ಲೆಲ್ಲ ಹೋಗೋಣ ಬಿಡುವೇ ಇಲ್ಲ.
ಅಕ್ಕ ನಮಸ್ತೆ, ಎರಡು ನಿಮಿಷ.
ಒಂದ್ ನಿಮಿಷ ಮಾಡ್ಲಾ? ಒಂದ್ ಎರಡು ಮಾತು ಹೇಳೋಣ, ಅವಾಗಿಂದ ಕೇಳ್ತಾ
ಅಣ್ಣ ಸುಮ್ಮನೆ ನಿಂತ್ಕೊಳ್ಳಿ. ತಟ್ಟೆ ಸೇವಾಕರ್ತರು ಅಂತ ಆಗಲೇ ಹೇಳಿದ್ದೆ, ಅವರು ಇವರೇ ಗಜೇಂದ್ರ ಬಾಬು ಅಣ್ಣವರು ಅಂತ ಕಾಡಿ ಕಡ್ಗೆನಹಳ್ಳಿ. ಇವರು ಭಾಳ ಹೆಚ್ಚಿನ ಸೇವೆಯಿಂದ ನಮಗೆ ನಾವು ಫೋನ್ ಮಾಡಿದ ತಕ್ಷಣವೇ ಇಷ್ಟು ಸಾವಿರ ತಟ್ಟೆ ಬೇಕು ಅಂದರೆ ಅವರಿಲ್ಲೇ ಆರ್ಡ್ರ್ ಕೊಟ್ಟು ನಮ್ಮ ಕೌಂಟ್ರ್ ಹತ್ರಕ್ಕೆ ತಂದು ಕೊಡ್ತಾರೆ. ಇದು ಹೆಚ್ಚಿನ ಸೇವೆ ಅಂತಂದರೆ ಅದು ಹೇಳೋಕ್ಕಾಗೋದು ಸಾಧ್ಯ ಇಲ್ಲ, ಅಷ್ಟು ಸೇವೆ ಅದು. ನಾವು ಎಷ್ಟು ಸಾವಿರ ತಟ್ಟೆ ಹೇಳಿದ್ರೆ ಅಷ್ಟು ಸಾವಿರ ತಟ್ಟೆ ನಮ್ಗೆ ಕೊಡಿಸ್ಕೊಡ್ತಾ ಇದ್ದಾರೆ. ಇವರು ನಮ್ಮ ನಮಗೆ ಈ ಅಣ್ಣಪ್ಪ ಸ್ವಾಮಿ ಭಕ್ತ ಕೋಟಿಗೆ ತಟ್ಟೆ ನೀಡುತ್ತಾ ಇದ್ದವರು ಗಜೇಂದ್ರ ಬಾಬು ಅಣ್ಣವರು ತಂದೆಯವರು. ಇವು ಇವರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಎರಡು ಲಕ್ಷ ರೂಪಾಯಿ ಅದು ಬೆಲೆ ಬಾಳ್ತೈತೆ. ಒಬ್ಬರೇ ನೀಡ್ತಾ ಇದ್ದಾರೆ.
ಇದಿ ಇದಿಷ್ಟು ಎಲ್ಲ ಈ ಈ ಸ್ಟಾಲ್ನ ವಿವರ ಆಗಿದೆ. ಆ ಒಂದು ಸಲ ನಾವು ಆ ಈ ಊರಿನವರಾಗ್ಲಿ ನಮ್ಮ ಚಾನಲ್ನ ನೋಡ್ತಿರುವಂಥ ಭಕ್ತಾದಿಗಳು ಒಂದು ಸಲ ಈ ಒಂದು ಸ್ಟಾಲ್ ವಿಸಿಟ್ ಕೊಡಿ ಅಂತ ಆ, ನಾವು ಚಾನಲ್ ಪರವಾಗಿ ಕೇಳ್ತೀವಿ ಸರ್. ಧನ್ಯವಾದಗಳು ಸರ್ ನಿಮಗೆ.
Welcome.
Thank you.